ನಮಸ್ತೆ ಕರ್ನಾಟಕ ಜನತೆಗೆ, welcome to my YouTube channel Kalmesh Biradar ಅಂತ ನನ್ನ ಯೂಟ್ಯೂಬ್ ಚಾನಲ್ ಹೆಸರು. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ರಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಿಲ್ಲ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಬಯಸ್ತಾ ನಾನು ಕೂಡ ಚೆನ್ನಾಗಿದ್ದೇನೆ. ಏನಿಲ್ಲ, ಇವತ್ತು ನಮ್ಮ ಅಕ್ಕರ ಮಕ್ಕಳದು ಏನೋ ಗ್ಯಾದರಿಂಗ್ ಏನೋ ಐತಂತೆ. ಹಾಂ, ಅದಕ್ಕೆ ಗಾಡಿ ಮೇಲಿಂದ ಬಿಟ್ಟು ಬಂದಿದ್ದೆ. ಸಿಕ್ಕಾಪಟ್ಟೆ ಬಾ ಬಾ ಅಂತ ಏನೋ ಹಳಿ ದೇವರು ಸುಶೇಂದ್ರ ಕೇಳ್ತಾ ಇದ್ರು, ಅದಕ್ಕೆ ಏನಾದ್ರು ಬರ್ಬೇಕಾಯ್ತು. ಏನಿಲ್ಲ, ಇದಾರೆ ನಮ್ಮ ಮಮ್ಮಿ ಐತಲ್ಲ, ಎಲ್ಲರೂ ಬರ್ರಿ. ಇವತ್ತು ನಮ್ಮ ಮಮ್ಮಿ ಅವರು ಕೂಡ ಎಲ್ಲ ಹೋಗ್ತಾ ಇದ್ವಿ, ಪರಿಚಯ ಮಾಡಿಸ್ತೇನೆ ಆಯ್ತಾ. ಹೋಗಿದ್ರೆ ಅಣ್ಣ ಸದ್ದೆಲ್ಲ ಹುಡುಗರು ಅಂತ ಎಲ್ಲ ಹುಡುಗರು ಕರ್ಕೊಂಡು ಅಣ್ಣ ಹೋಗಿದ್ದನು. ತೋರಿಸ್ತೇನೆ ಬನ್ನಿ ಒಂದು ನಿಮಿಷ. ಹ್ಞೂ, ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ. ಹ್ಞೂ, ಒಂದು ನಿಮಿಷ ಅಲ್ಲಿ ಹೋಗಿ ತೋರಿಸ್ತೇನೆ ನಿಮಗೆ. ಇದು ನಮ್ಮಮ್ಮ ಅಂತ. ಈಗ ಈಗಿನ ಚಿಕ್ಕ ತುಳಸಿ ನನ್ನ ಚಿನ್ನಮ್ಮನ ತಾಯಮ್ಮ ಅಂತ. ಏನಿಲ್ಲ, ನಮ್ಮ ಅಕ್ಕರ ನಮ್ಮ ಅಕ್ಕರ ಮಕ್ಕಳು ಅಂದರೆ ಗ್ಯಾದರಿಂಗ್ ಐತೆ, ಅಲ್ಲಿ ಹೋಗ್ತಾ ಇದ್ವಿ. ಇದು ನನ್ನ ದೊಡ್ಡ ಅಕ್ಕ, ಅಂದ್ರೆ ನಾನು ಎರಡನೇ ತಾಯಿ ಇದ್ದಂಗೆ ಹೋಗ್ತಾ ಇದ್ವಿ. ಬರ್ತಾ ಇದ್ದಾರೆ ನೋಡಿ ನಮ್ಮಮ್ಮ, ಅಲ್ಲಿ ಹೋಗ್ತಾ ಇದ್ದಾರೆ. ಇನ್ನೇ ಸ್ವಲ್ಪ ಏನಿಲ್ಲ, ಅಲ್ಲಿ ನಮ್ಮ ಚಿಕ್ಕ ಸಕ್ ಅಣ್ಣ ಅಕ್ಕ ಹೊಂಟಿದ್ದಳು. ಯಾಕೆ ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಕಾಡಿದ್ದೀನಿ, ಸಟ್ಕೊಂಡು ಹೋಗ್ತಾ ಇದ್ದಾಳೆ ಮುಂದೆ. ಏನಿಲ್ಲ, ಅವ್ರಿಗೆ ತೋರಿಸ್ತೇನೆ ಆಯ್ತಾ. ಓಡೋಣ, ಓಡು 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 ಓಡು. ಹೂವ ನಮ್ಮ ಚಿಕ್ಕ ಅಕ್ಕನಂತ ಇಲ್ಲದಾರೆ ನೋಡಿ, ನಮ್ಮ ಅಕ್ಕ ಅಂತ. ಇದು ಎಷ್ಟು ಪುಟ್ಟು ಮೆಣಸಿನ್ಕಾಯಿ ಐತೆ ನೋಡು, ಅಷ್ಟು ಖಾರ ಐತಿ ಇದು. ಏನಿಲ್ಲ, ಎಷ್ಟು ನನ್ನ ಫ್ಯಾಮ್ಲಿ, ಇಷ್ಟೇ ನನ್ನ ಫ್ಯಾಮ್ಲಿಯಲ್ಲಿ ಇನ್ನೂ ಇದ್ದಾರೆ, ಐದು ಜನ ಹುಡುಗರಿದ್ದಾರೆ. ಇನ್ನು ಅಪ್ಪ ತೋರಿಸಿಲ್ಲ, ಅಣ್ಣ ತೋರಿಸಿಲ್ಲ, ಒಬ್ಬರಿಗೆ ತೋರಿಸಿದ್ದೀನಿ. ಇನ್ನು ಹುಡುಗರು ಇದ್ದಾವೆ, ತೋರಿಸ್ತೇನೆ. ಅಲ್ಲಿ ಗ್ಯಾದರಿಂಗ್ ಐತೆ, ಅಲ್ಲಿ ತೋರಿಸ್ತೀನಿ ನಿಮಗೆ ಹೋಗಿ ಏನೇನೈತೆ ಅಂತಂದು. ಹಾಯ್ ಮಾಡು, ಸಬ್ಸ್ಕ್ರೈಬ್ ಮಾಡ್ಕೊನು, ಸಬ್ಸ್ಕ್ರೈಬ್ ಮಾಡ್ಕೊನು, ಸಬ್ಸ್ಕ್ರೈಬ್ ಮಾಡ್ಕೊನು, ನಾನು ಸಬ್ಸ್ಕ್ರೈಬ್ ಮಾಡ್ಕೊನು ನಾನು. ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಲ್ಲ ನೋಡ್ರಿ, like or share and comment, subscribe ಮಾಡ್ಕೊನು. ಅನ್ನು ನಾನು ಜೋರಾಸ್ ಮಾತಾಡಲ್ಲ.
ಎಲ್ಲ ಮಾಡ್ತಾರೆ ನಡಿಯರ್.
ಹಾಂ, ಇವ್ರು ಅಲ್ಲಕ್ಕೆ ಬರಲ್ಲ ನೋಡಿ. ಇವ್ರು ನಮ್ಮ ಸಣ್ಣ ಅಕ್ಕನ ಮಗ ಇದಾನಲ್ಲ, ಬಗ್ ನಿಂತದನಲ್ಲ ಅವನು. ಇಟ್ಟಿಟ್ಟು ಇರ್ತಾರೋ ಇಲ್ಲ L K G U K G ಹೋಗ್ತಾರೋ. ಅವ್ರ ದೋಸ್ತಿ ನೋಡಿ, ದೋಸ್ತಿ ಹೆಂಗದಾರ. ಹ್ಞೂ, ಹ್ಮ್ ಹ್ಮ್ ವಿಡಿಯೋ ಮಾಡೋದು ನೋಡಿ ಹೋದ ಇಲ್ಲಿ ಒಂದ. ಹಾಯನ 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 ಹಾಯನು ಹಾಯನು ಅಲೇ ಹಾಯನು ದನಕವನ. ಹಾ, ಕೈ ಮಾಡು, ಕೈ ಮಾಡು, ಕೈ ಮಾಡಿ ಹಾಯನು, ಕೈ ಮಾಡು ಹಾಯನು ಹಾಯ್ ಚಂದ ಮಾಡಿ ಬೇಕಾ? ಹ್ಮ್ ಚಂದ ಮಾಡು. ಇವನೇ ಇವತ್ತು ಡ್ಯಾನ್ಸ್ ಮಾಡೋನು, ಇನ್ನೊಬ್ಬನಿದಾನೆ, ಇನ್ನೊಬ್ಬ ಅಲ್ಲಿ ಒಳಗೆ ರೆಡಿ ಆಗ್ತದಳು. ಹ್ಮ್
ವಿದ್ಯಾರ್ಥಿಗಳು ಕುತ್ಕೊಳ್ಬೇಕು ದಯವಿಟ್ಟು.
ಹ್ಮ್ ಹಾ, ಇವ್ರು ಇವ್ ಇವನು ಇವನು ಇನ್ನೊಬ್ಬ ಆಗ ತೋರ್ಸೋದಲ್ಲ ಅವ್ರು ಒಟ್ಟು ಕೂಡಿ ಏನದ ಒಂದು ಒಬ್ಬ ಒಬ್ರು ಸಣ್ಣಕ್ಕನ ಮಗ, ಇವರು ದೊಡ್ಡವನು, ದೊಡ್ಡ.
ಪ್ರಿಯ ನನ್ನೆಲ್ಲ ಗುರುಮಾತೆಯರು ವೇದಿಕೆ ಬಲಭಾಗದ ಕಡೆಗೆ ಬರಬೇಕು.